Ullal Syed Mohammed Shariful Madani ಕದ್ದಸಲ್ಲಾಹು ಸರ್ರವುಲ್ ಅಜೀಜ್ ತಂಗಲ್ರವರ ಒಂದು ಆಡಳಿತ ವ್ಯವಸ್ಥೆಯ ಬಗ್ಗೆ ಈಗಾಗಲೇ ವಿವಾದ ಭುಗಿಲೆದ್ದ ಕಾರಣ ತಾವುಗಳು ಮಾಧ್ಯಮದ ಮೂಲಕ ಬಹಳಷ್ಟು ವಿಚಾರಗಳು ಈಗಾಗಲೇ ಚರ್ಚೆಯ ವಿಷಯವಾಗಿ ಜನಸಾಮಾನ್ಯರೆಡೆಯಲ್ಲಿ ಬಿತ್ತರಿಸ್ತಾ ಇದೆ. ಒಂದು ವಿಷಯ ಏನು ಅಂತ ಹೇಳಿದರೆ, 2023ರಲ್ಲಿ ವಕ್ಫು ಇಲಾಖೆ ಏನು ಹೈಕೋರ್ಟಿನ ನಿರ್ದೇಶನ ಪ್ರಕಾರ ಚುನಾವಣೆ ನಡೆಸಿ 55 ಮಂದಿ ಸದಸ್ಯರ ಒಂದು ಸಮಿತಿಗೆ ಚುನಾವಣೆಯನ್ನು ನಡೆಸಿ ಆ ಮೂಲಕ ಚುನಾಯಿತರಾಗಿ ಬಂದಂಥ ಜನಪ್ರತಿನಿಧಿಗಳು ಸೇರಿಕೊಂಡು ಯುನಾನಿಮಸ್ ಆಗಿ ಮೊದಲು 55 ಮಂದಿ ಸದಸ್ಯರ ಮಧ್ಯೆ ಅನಧಿಕೃತವಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದು ಪೈಪೋಟಿ ಆಯಿತು. ನಂತರ ಯುನಾನಿಮಸ್ ಆಗಿ ಇಲೆಕ್ಷನ್ ವಕ್ಫು ಅಧಿಕಾರಿಗಳ ಮುಂದೆ ಯುನಾನಿಮಸ್ ಆಗಿ ಹನೀಫ್ ಹಾಜಿ ಅವರನ್ನ ಅಧ್ಯಕ್ಷರನ್ನಾಗಿಯೂ ಉಪಾಧ್ಯಕ್ಷರನ್ನಾಗಿ ಅಶ್ರಫ್ ಅಹಮದ್ ರೈಟ್ವೇ, ಅದೇ ರೀತಿ ಕೋಶಾಧಿಕಾರಿಯಾಗಿ ನಾಜಿಮ್ ರೆಹಮಾನ್, ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾಗಿ ಸಿಹಾಬುದ್ದೀನ್ ಸಕಾಫಿ ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿತ್ತು. ಈ ಬಂದಂಥ 55 ಮಂದಿ ಸದಸ್ಯರಲ್ಲಿ ಕೇವಲ ಒಂದು ಏಳೆಂಟು ಮಂದಿ ಸದಸ್ಯರ ಸ್ವಹಿತಾಸಕ್ತಿಯನ್ನ ಅವರ ಸ್ವಂತಿಕೆಯ ವಿಚಾರಗಳಿಗೆ ಇವತ್ತು ದರ್ಗಾ ಸಮಿತಿ ಬಲಿಯಾಗ್ತಾ ಇದೆ. ಇದು ಬಹಳಷ್ಟು ಖೇದಕರ ವಿಚಾರ. ಇನ್ನೊಂದು ಮುಖ್ಯ ವಿಚಾರ ಏನು ಅಂತ ಹೇಳಿದರೆ, ಸೈಯದ್ ಮದನಿ ದರ್ಗಾ ಬಹಳಷ್ಟು ಜನರ ಹೃದಯದಲ್ಲಿ ಇರತಕ್ಕಂಥ ಒಂದು ಭಾವೈಕ್ಯತೆಯ ಕೇಂದ್ರ ಕೂಡ ಹೌದು. ಈ ಒಂದು ಕೇಂದ್ರದಲ್ಲಿ ಈ ಒಂದು ಅಧಿಕಾರಕ್ಕಾಗಿ ಪೈಪೋಟಿ ಅಲ್ಲ, ಒಂದು ಸ್ಪಷ್ಟಪಡಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಅಧಿಕಾರಕ್ಕಾಗಿ ಇವತ್ತು ಪೈಪೋಟಿ ನಡೆಯುತ್ತಾ ಇಲ್ಲ. ಅಲ್ಲಿ ಬಂದಂತ 55 ಮಂದಿಯಲ್ಲಿ 7 ಮಂದಿಯನ್ನ ಹೊರತುಪಡಿಸಿದರೆ 48 ಮಂದಿಯ ಸದಸ್ಯರ ಬಯಕೆ ಒಂದೇ ಆಗಿತ್ತು. ಅದು ಏನು ಅಂತ ಹೇಳಿದ್ರೆ, ಯಾರಾದರೂ ಅಧಿಕಾರಕ್ಕೆ ಪೈಪೋಟಿ ನಡೆಸಬೇಕಿದ್ರೆ ಪ್ರಥಮ ಹಂತದಲ್ಲೇ ಅಧ್ಯಕ್ಷರ ಚುನಾವಣೆಗಾಗಿ ನಡೆಸಬೇಕಾಗಿತ್ತು, ಅಥವಾ ಆ ಪದಾಧಿಕಾರಿಗಳ ಚುನಾವಣೆ ಸಂದರ್ಭದಲ್ಲಿ ನಡೆಸಬೇಕಾಗಿತ್ತು. ಯಾರು ಕೂಡ ಸ್ಪರ್ಧಿಸಿರ್ಲಿಲ್ಲ, ಒಂದು ಸ್ಪಷ್ಟ.
ಯಾರಿಗೂ ಅಧಿಕಾರದ ಮೇಲೆ ಲಾಲಜಿ ಇರಲಿಲ್ಲ. ಎಲ್ಲರ ಉದ್ದೇಶ ಏನು ಅಂತ ಹೇಳಿದರೆ, ಪವಿತ್ರವಾದಂಥ ಒಂದು ಕೇಂದ್ರದ ಒಂದು ಅಧಿಕಾರ ಚುಕ್ಕಾಣಿ ಹಿಡಿಯುವಂಥ ಸಂದರ್ಭದಲ್ಲಿ ಎಲ್ಲರ ಬಯಕೆ ಒಂದೇ, ಉತ್ತಮ ಆಡಳಿತ ನೀಡಬೇಕು, ಉತ್ತಮ ಆಡಳಿತವನ್ನು ಜನರಿಗೆ ಕೊಡಬೇಕು, ಇದರಿಂದ ಉಳ್ಳಾಲದ ಅಭಿವೃದ್ಧಿ ಆಗಬೇಕು ಅನ್ನುವ ಕನಸನ್ನು ಹೊತ್ತುಕೊಂಡು ಬಂದಂಥ 47 ಮಂದಿ ಸದಸ್ಯರು, 47ರಿಂದ 48 ಮಂದಿ ಸದಸ್ಯರು ಆ ಒಂದು ಬಯಕೆಯಲ್ಲೇ ಬಂದದ್ದು. ಒಂದು 7 ಮಂದಿ ಮಾತ್ರ ಅವರ ಕನಸು ಏನು ಅಂತ ಹೇಳಿದ್ರೆ ಅಧಿಕಾರದ ಮೇಲೆ ಲಾಲಜಿ ಇಟ್ಟುಕೊಂಡು ಬಂದವರು. ಅವರಿಂದಾಗಿ ಇವತ್ತು ಸಮಸ್ಯೆ ಸೃಷ್ಟಿಯಾಗಿದೆ. ಇನ್ನೊಂದು ಮುಖ್ಯ ಏನು ಅಂತ ಹೇಳಿದರೆ, ಚುನಾಯಿತ ಸದಸ್ಯರಾಗಿ ಬಂದಂತ ಫಾರೂಕ್ ರವರನ್ನ ಅವರೇನ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿಕೊಂಡು ಅವರು ದರ್ಗಾ ಸಮಿತಿಯ ಸದಸ್ಯರೇ ಅಲ್ಲ ಅಂತ ಹೇಳುವಂತ ಒಂದು ಮಾತು ಅಧ್ಯಕ್ಷರಿಂದ ನಾನು ಅವರ ಒಂದು ಬೈಟ್ ನೋಡಿದೆ, ಅದರಲ್ಲಿ ಬಂತು. ಅದೊಂದು ಖೇದಕರದ ವಿಚಾರ. ಯಾಕೆಂತ ಹೇಳಿದರೆ ಕಾನೂನಿನ ಅರಿವೇ ಇಲ್ಲ ಒಂದು. ಎರಡನೇದಾಗಿ, ಉಳ್ಳಾಲ ದರ್ಗಾ ಸಮಿತಿ 2023ರಲ್ಲಿ ಚಾಲನೆಗೆ ಬಂದಂದಿನಿಂದ ಇಲ್ಲಿಯವರೆಗೆ ಅಧಿಕೃತವಾಗಿ ಒಂದೇ ಒಂದು ಸಭೆಯನ್ನ ಸದಸ್ಯರಿಗೆ ನೋಟಿಸು ನೀಡಿ ಈವರೆಗೂ ಒಂದು ಸಭೆಯನ್ನ ಮಾಡಿಲ್ಲ. ಇದು ಬಹಳಷ್ಟು ಖೇದಕರ ವಿಚಾರ. ಯಾಕೆಂದ್ರೆ ಅನಧಿಕೃತವಾಗಿ ಪ್ರತಿ ಶುಕ್ರವಾರ ಸೇರುವುದು, ಅಲ್ಲಿ ಏನೋ ಒಂದು ಮಾತಾಡುದು, ಅದು ಬಿಟ್ಟರೆ ಅಧಿಕೃತವಾಗಿ ಸದಸ್ಯರಿಗೆ ಒಂದೇ ಒಂದು ಸಭೆಯ ಸೂಚನೆಯನ್ನ ನೀಡಿ, ಸಭಾ ನೋಟಿಸನ್ನ ನೀಡಿ, 7 ದಿವಸ ಮೊದಲು ಸಭೆಯ ನೋಟಿಸನ್ನು ನೀಡಬೇಕು. ನೋಟಿಸನ್ನ ನೀಡಿ ಅದರಲ್ಲಿ ವಿಷಯವನ್ನು ಯಾವುದು ಚರ್ಚಿಸುವಂತ ವಿಷಯ ಯಾವುದು ಅಂತ ಹೇಳಿ ಮೆನ್ಷನ್ ಮಾಡಬೇಕು. ಅದನ್ನ ಸರ್ವ್ ಮಾಡಿ ಆ ಸದಸ್ಯರಿಂದ ಸಿಗ್ನೇಚರ್ ಪಡೆದು ಇವರು ಯಾವುದೇ ಮೀಟಿಂಗ್ ನಡೆಸಿಲ್ಲ. ಇವರು ಹೇಳುವುದು ಒಂದು ಪುಸ್ತಕವನ್ನು ಹಿಡ್ಕೊಂಡು ಬಂದು ಅನಧಿಕೃತವಾಗಿ ಮೀಟಿಂಗ್ ನಡೆಸಿದಂತ ಒಂದು ಪುಸ್ತಕ, ಅದರಲ್ಲಿ ಕೆಲವು ಸದಸ್ಯರಲ್ಲಿ ಸೇರಿದವರು ಸೇರದವರು ಎಲ್ಲರನ್ನ ಸೇರಿಸಿ ಒಂದು ಸಿಗ್ನೇಚರ್ ತಗೊಂಡ ಕೂಡಲೇ ಅದು ಅಧಿಕೃತ ಮೀಟಿಂಗ್ ಆಗುವುದಿಲ್ಲ. ಇಲ್ಲಿ ಆಗಿರುವುದು ವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ಕೊಂಡು ಹೋಗಿ ಅಂತ ಹೇಳುವಂತ ಉದ್ದೇಶವನ್ನಿಟ್ಟು ಸುಮಾರು 30ಕ್ಕಿಂತ ಮಿಕ್ಕಿ ಸದಸ್ಯರು ಒಕ್ಕೊರಲಿಂದ ಬೇಡಿಕೊಂಡರೂ ಕೂಡ ಯಾವುದೇ ಮಾನ್ಯತೆ ನೀಡದನ್ನ ಪರಿಗಣಿಸಿಕೊಂಡು ವಕ್ಫು ಇಲಾಖೆಗೆ ಇವರ ವಿರುದ್ಧ ದೂರನ್ನು ಕೊಟ್ಟಿದ್ದೇವೆ. ಅವಿಶ್ವಾಸ ಗೊತ್ತುವಳಿಯನ್ನ ಮಂಡಿಸಿದ್ದೇವೆ. ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಿದ ನಂತರ ಈವರೆಗೂ ರಾಜಕಾರಣಿಗಳ ಪ್ರೇರಣೆಯಿಂದ ಅಂತ ಹೇಳ್ಬಹುದು ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಅಲ್ಲಿ ಇಂತಹ ದೂರು ಬಂದ ಕೂಡಲೇ ವಕ್ಫ್ ಇಲಾಖೆ ಅವಿಶ್ವಾಸ ಗೊತ್ತುವಳಿಯನ್ನ ಸಬ್ಜೆಕ್ಟ್ ಆಗಿ ತೆಗೆದುಕೊಂಡು ಇವರು ಮೀಟಿಂಗ್ ಅನ್ನು ಇಡಬೇಕಾಗಿತ್ತು. ಆದರೆ ಇಷ್ಟವರೆಗೆ ಇಡಲಿಲ್ಲ. ಇದು ವಕ್ಫು ಇಲಾಖೆ ಮಾಡಿದ ದ್ರೋಹ ಸದಸ್ಯರಿಗೆ.
ಸದಸ್ಯರು ಯಾವಾಗ ವಿಶ್ವಾಸ ತಾಳುವುದಿಲ್ವಾ ಅಧ್ಯಕ್ಷರ ಮೇಲೆ ಅಥವಾ ಆಫೀಸ್ ಬೇರರ್ ಮೇಲೆ, ಅಥವಾ ಅವರ ಭ್ರಷ್ಟಾಚಾರವನ್ನು ಕಂಡು ಅವರ ಮೇಲೆ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸುವಾಗ ಅದಕ್ಕೆ ಪೂರಕವಾಗಿ ಸ್ಪಂದಿಸಬೇಕಾಗಿತ್ತು ವಕ್ಫು ಇಲಾಖೆ. ಆದರೆ ಅವರು ಮಾಡಲಿಲ್ಲ. ಅವರು ಮಾಡದೇ ಇದ್ದುದನ್ನು ಕಂಡು ಕೆಲವು ಸದಸ್ಯರು ಏನು ಮಾಡಿದ್ದಾರೆ ಅಂತ ಪತ್ರಿಕಾಗೋಷ್ಠಿ ಮಾಡಿ ಅವರ ವಿರುದ್ಧ ಈಗಾಗಲೇ ಭ್ರಷ್ಟಾಚಾರದ ಆರೋಪ ಇದೆ ಅಂತ ಹೇಳಿ ಹೇಳಿಕೊಂಡಿದ್ದಾರೆ. ಇಷ್ಟರವರೆಗೂ ಯಾವುದೇ ಪ್ರಯತ್ನವನ್ನ ವಕ್ಫ್ ಇಲಾಖೆ ಮಾಡಿಲ್ಲ. ಇದು ವಕ್ಫ್ ಇಲಾಖೆಯ ವೈಫಲ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದರ ಹಿಂದೆ ರಾಜಕಾರಣಿಗಳು ಇದ್ದಾರಾ ಇಲ್ವಾ ನನಗಂತೂ ಗೊತ್ತಿಲ್ಲ. ಅಂದ್ರೆ ಒತ್ತಡದಿಂದ ಇದು ಪೆಂಡಿಂಗ್ ಆಗಿದೆ ಅಂತೇಳಿ ನನ್ನ ಅನಿಸಿಕೆ. ಯಾರದೋ ಒತ್ತಡ ಇರಬಹುದು. ಇನ್ನು ಮುಖ್ಯವಾದಂಥ ವಿಚಾರ ಏನು ಅಂತ ಹೇಳಿದರೆ, ಇವರು ಕಟ್ಟಡ ಕಟ್ತಾ ಇದ್ದಾರೆ. ಎಲ್ಲಿ ಇವರು ನೋಟಿಸ್ ನೀಡಿ, ಸದಸ್ಯರುಗಳಿಗೆ ಮೀಟಿಂಗ್ ನೋಟಿಸ್ ನೀಡಿ ಇದಕ್ಕೆ ಒಪ್ಪಿಗೆಯನ್ನು ಪಡೆದಂತ ಒಂದು ದಾಖಲೆ ಇದ್ರೆ ತೋರಿಸಲಿ. ಇವರು ಮೀಟಿಂಗ್ ನೋಟಿಸ್ ಸರ್ವ್ ಮಾಡಿದ ಒಂದು ದಾಖಲೆ ಇದ್ರೆ ತೋರಿಸಲಿ. ಇವರೊಂದು ಪುಸ್ತಕದಲ್ಲಿ ಏನೋ ಒಂದು ಗೀಚಿಕೊಂಡು ಅಲ್ಲಿ ಬರೆದುಕೊಂಡು ಏನೋ ಒಂದು ನಿರ್ಣಯ ಮಾಡಿಕೊಂಡು ಇದು ಮಾಡಿದ್ರೆ ಅದು ಅಧಿಕೃತವಾದಂತ ಮೀಟಿಂಗ್ ಅಂತ ನಾವು ಹೇಗೆ ಹೇಳುದು? ಇಲ್ಲಿ ಆದಂತ ವಿಚಾರ ಏನು ಅಂತ ಹೇಳಿದರೆ, ಇಲ್ಲಿ ಆ ಉಳ್ಳಾಲ ಜಮಾತಿನ ಚುನಾಯಿಸಿ ಕಳಿಸಿದಂತ ಮತದಾರರಿಗೆ ಈ ಏಳೆಂಟು ಮಂದಿಯಿಂದ ವಂಚನೆ ಆಗ್ತಾ ಇದೆ. ಇದು ನಿಲ್ಬೇಕು ಅಂತ ಹೇಳಿ ನಮ್ಮ ಒಕ್ಕೊರಲ ಆಗ್ರಹ. ಅದಕ್ಕೋಸ್ಕರ ನಾವು ಸುಮಾರು 30ಕ್ಕಿಂತಲೂ ಮಿಕ್ಕಿದ ಸದಸ್ಯರು ನಾವು ಒಟ್ಟಾಗಿದ್ದೇವೆ. ಇದು ಮುಂದುವರಿತಾ ಇದೆ. ಹೈಕೋರ್ಟಿನಲ್ಲಿ ಈಗಾಗಲೇ ವಕ್ಫ್ ಇಲಾಖೆ ವಿರುದ್ಧ ನಾವು ಈಗಾಗಲೇ ದಾವೆಯನ್ನು ಹೂಡಿದ್ದೇವೆ. ಇಮಿಡಿಯೇಟ್ ಆಗಿ ಅವಿಶ್ವಾಸ ಗೊತ್ತುವಳಿ ಮಾಡಲಿಕ್ಕೆ ಸೂಚನೆ ಕೊಡಬೇಕು ಅಂತ ಹೇಳಿ ಅಲ್ಲಿ ಕೋರ್ಟಲ್ಲಿ ಇದು ಪೆಂಡಿಂಗ್ ಇದೆ. ಅದು ಇವತ್ತು ನಾಳೆನ ಆಗ್ಬಹುದು ಅಂತ ಹೇಳಿ ನಮ್ಮ ಅನಿಸಿಕೆ.